ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಎಲ್ಲರೂ ಹಾಲಲ್ಲಿ ಮಾತಾಡ್ತಾ ಕೂತಿರ್ತಾರೆ. ಆಗ ಅಜ್ಜಿ ಹೇಳ್ತಾಳೆ, ನಿಮ್ಮದು ಮಾತೆಲ್ಲ ಮುಗ್ದಿದ್ರೆ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ. ಆಗ bumi ಹೇಳ್ತಾಳೆ, ಸರಿ ಅಜ್ಜಿ, ನಾನು ಕೂಡ ಪ್ರಸಾದ ಮಾಡಿಟ್ಟಿದ್ದೀನಿ, ತೊಗೊಂಡೋಗೋಣ ಅಂತ bumi ಹೇಳ್ತಾಳೆ. ಆಗ sangita ಅವ್ರು ಹೇಳ್ತಾರೆ, ಸರಿ bumi, ಬೇಗ ತೊಗೊಂಡು ಬಾ, ಹೋಗೋಣ ದೇವಸ್ಥಾನಕ್ಕೆ, ಟೈಮ್ ಆಗುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಡ್ತಾರೆ. ಎಲ್ಲರೂ ಕೂಡ ಶಿವನ ದೇವಸ್ಥಾನಕ್ಕೆ ಹೊರಡ್ತಾರೆ. ಈಗ ದೇವಸ್ಥಾನಕ್ಕೆಲ್ಲ ಬಂದಿದ್ದಾದಮೇಲೆ ಮೊದಲಿಗೆ sangita ಅವ್ರು ಹೇಳ್ತಾರೆ, ನಮ್ಮ ನಾದಿನಿಗೆ ಹುಷಾರಿಲ್ಲ ಅರ್ಚಕರೇ, ಅವ್ರ ಹೆಸರಲ್ಲಿ ಪೂಜೆ ಮಾಡಿ ಅಂತ sangita ಹೇಳ್ತಾರೆ. ಆಗ ಅರ್ಚಕರಲ್ಲಿ ಕೇಳ್ತಾರೆ, ಸರಿ ಅಮ್ಮ, ಅವ್ರ ಹೆಸರೇನು ಅಂತ ಕೇಳ್ತಾರೆ. ಅವ್ರ ಹೆಸರು ಬಂದುಬಿಟ್ಟು devayani ಅಂತ ಹೇಳ್ತಾರೆ sangita ಅವರು. ಆಗ ಅರ್ಚಕರು ಸರಿ ಅಮ್ಮ, ಪೂಜೆ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಅವ್ರವ್ರ ಮನಸ್ಸಲ್ಲಿ ಏನೇನಿರುತ್ತೆ ಅದನ್ನು ಬೇಡ್ಕೋತಾ ಇರ್ತಾರೆ. ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಬೇಡ್ಕೊತಾ ಇದ್ದಾರೆ. ಹಾಗೆ ಭೂಮಿನೂ ಕೂಡ ಬೇಡ್ಕೊತಾ ಇರ್ತಾಳೆ, ನಮ್ಮಮ್ಮಂಗೆ ಬೇಗ ಹುಷಾರಾಗಿ ಮನೆಗೆ ಬರಲಿ ಅಂತ ಬೇಡ್ಕೊತಾ ಇರ್ತಾರೆ. ಭೂಮಿಗೆ devayani ಕಂಡ್ರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಥರ ನಂಬಿಸಿರ್ತವ್ರೆ ದೇವನ devayaniಯವರು. ಭೂಮಿನೂ ಕೂಡ ನಮ್ಮಮ್ಮಂಗೆ ಬೇಗ ಹುಷಾರಾಗಿ ಮನೆಗೆ ಬರಲಿ ಅಂತ ಬೇಡ್ಕೊತಾ ಇರ್ತಾರೆ. ಹಾಗೆ ಎಲ್ಲರೂ ಅವ್ರ ಇಚ್ಛೆಗೆ ತಕ್ಕಂತೆ ಬೇಡ್ಕೊತಾ ಇರ್ತಾರೆ. ನೋಡ್ತಾ ಇರ್ಬೋದು. ಹಾಗೆ ಎಲ್ಲರೂ ಬೇಡ್ಕೊತಾ ಇರಬೇಕಾದ್ರೆ ಈ ಕಡೆ ಭಿಕ್ಷುಕರು ಇರ್ತಾರೆ. ಅವರು ಬನ್ನಿ ಎಲ್ಲರೂ ಪ್ರಸಾದ ಕೊಡ್ತಿದ್ದಾರೆ ಹೋಗೋಣ ಅಂತ ಮಾತಾಡ್ಕೊತಾ ಇರ್ತಾರೆ. ಯಾರೋ ಅಲ್ಲಿ ಪ್ರಸಾದ ಕೊಡ್ತಿರ್ತಾರೆ, ಬನ್ನಿ ಹೋಗೋಣ ಅಂತ. ಅಷ್ಟರಲ್ಲಿ ಹಿಂದೆ ಒಂದು ಹೆಂಗ್ಸ್ ಬರ್ತಾ ಇರುತ್ತೆ. ತಲೆ ಮೇಲೆ ಫುಲ್ಲು ಸೆರಗೆಲ್ಲ ಹೊಚ್ಕೊಂಡು, ಅವರಿಗೆ ಯಾರು ಅಂತಲೂ ಗೊತ್ತಿರಲ್ಲ. ಅವರು ಕೂಡ ಪ್ರಸಾದ ನೋಡಿಬಿಟ್ಟು ಕೊಡ್ತಿದ್ದಾರೆ ಅಂತ ಹೋಗ್ತಾರೆ. ಹೀಗೆ ಭಿಕ್ಷುಕರು ಎಲ್ಲರೂ ಕೂಡ ಹೊರಡ್ತಾರೆ. ಯಾಕಂದರೆ ಅವರಿಗೂ ಪಾಪ ಊಟ ಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಭಿಕ್ಷುಕರು ಹೊರಡ್ತಾರೆ. ನೋಡ್ತಾ ಇರ್ಬೋದು ಎಲ್ಲರೂ ಹೋಗ್ತಿದ್ದಾರೆ ಅಂತ. ಹಾಗೆ ಹಿಂದೆ ಒಂದು ಹೆಂಗಸು ಕೂಡ ಹೋಗ್ತಾ ಇರುತ್ತೆ. ಹಾಗೆ ದೇವಸ್ಥಾನನ ಕತ್ತೆತ್ತಿ ನೋಡುತ್ತೆ ಆ ಹೆಂಗಸು. ಯಾಕಂದರೆ ತಲೆ ಮೇಲೆ ಸೆರಗೆಲ್ಲ ಹೊಚ್ಕೊಂಡಿರುತ್ತೆ, ತುಂಬಾ ಬಿಸಿಲಿರುತ್ತಲ್ಲ, ಹಾಗಾಗಿ ಕತ್ತನ್ನ ಮೇಲೆತ್ತಿ ನೋಡ್ತಾ ಇರುತ್ತೆ. ಆಗ ಅಲ್ಲಿ ಪ್ರಸಾದ ಕೊಡ್ತಿರ್ತಾರಲ್ಲ, ಆ ಜಾಗಕ್ಕೆ ಹೋಗ್ತಾಳೆ. ಎಲ್ಲರೂ ಕೂಡ ಲೈನಾಗಿ ನಿಂತಿರೋದು ನೋಡಿ ಇವಳು ಕೂಡ ಲೈನಾಗಿ ನಿಂತ್ಕೊಂಡು ಪ್ರಸಾದನ ಇಸ್ಕೊಳ್ಳೋಕ್ಕೆ ಅಂತ ನಿಂತಿರ್ತಾಳೆ. ಆಗ ajita bumi ಹತ್ರ ಹೇಳ್ತಾನೆ, ಭೂಮಿಯವರ bumi, ಮಾವ ನೋಡು devayani ಅತ್ತೆದು ನಾನು ವಿಡಿಯೋ ತೋರಿಸಿದ್ರು, ಯಾಕೋ ಏನೋ ರೆಸ್ಪಾನ್ಸ್ ಮಾಡ್ದಂಗೆ ಸುಮ್ಮನೆ ನಿಂತಿದ್ದಾರೆ, ಮಾಮೂಲಿ ಇದ್ದಂಗೆ ಅಂತ ajita bumi ಹತ್ರ ಹೇಳ್ತಾರೆ. ಸುಮ್ಮನೆ ಇರಿ ಸಾಹೇಬ್ರೆ ನೀವು ಅಂತ bumi ಹೇಳ್ತಾಳೆ. ಅಷ್ಟರಲ್ಲಿ ಇವಳು ashvini ಇರ್ತಾಳಲ್ಲ, ಅವಳು ಅಜ್ಜಿಗೆ ಏನಾದರೂ ಮಾಡಿ ನಂಬಿಸ್ಬೇಕಲ್ಲ ಸುಳ್ಳು ಅಂತ ಹೇಳ್ಬಿಟ್ಟು ಅಜ್ಜಿಗೆ ಫೋನ್ನ ಮಾಡೋಣ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಪಕ್ಕದಲ್ಲಿ devayani ಕೇಳಿಸ್ಕೊತಾ ಇರ್ತಾಳೆ, ashvini ಯಾರಿಗೆ ಫೋನ್ ಮಾಡ್ತಾಳೆ ನೋಡೋಣ ಅಂತ ಹೇಳಿ. ಅಷ್ಟರಲ್ಲಾಗಲೇ ಇವಳು ಅಜ್ಜಿಗೆ ಫೋನ್ ಮಾಡಿಬಿಟ್ಟು, ಅಜ್ಜಿ ತುಂಬಾ ಅಪ್ಸೆಟ್ ಆಗಿದ್ದಾರೆ ಅಂತ ಹೇಳ್ತಾಳೆ. ಆಗ ಅಜ್ಜಿ ಗಾಬರಿಯಿಂದ ashvini ಅವರು ಫೋನ್ ಮಾಡಿದಾರಲ್ಲ ಅಂತ ಹೇಳ್ಬಿಟ್ಟು ತೆಗೆದು ನೋಡಿ ರಿಸೀವ್ ಮಾಡ್ತಾರೆ. ಆಗ ಅಜ್ಜಿ ಗಾಬರಿಯಿಂದ ಏನಾಯಿತು, ಏನಿರ್ಬೋದು ಅಂತ ಹೇಳಿ ಫೋನ್ನ ರಿಸೀವ್ ಮಾಡ್ತಾರೆ. ಆಗ ashvini ಅವರು ಹೇಳ್ತಾರೆ, ಅಜ್ಜಿ ತುಂಬಾ ಅಪ್ಸೆಟ್ ಆಗಿದ್ದಾರೆ, ನನಗೆ ತುಂಬಾ ಭಯ ಆಗ್ತಿದೆ ಅವ್ರನ್ನ ನೋಡಿದ್ರೆ ಅಂತ ಹೇಳಿ ಹೇಳ್ತಾಳೆ ashvini ಅವರು. ಆಗ ಅಜ್ಜಿ ತುಂಬಾ ಗಾಬರಿಯಿಂದ ಅಳೋರ್ ಥರ ಮುಖ ಮಾಡ್ಕೊಂಡು ಗಾಬರಿಯಿಂದ ಮಾತಾಡ್ತಾರೆ. ಅಷ್ಟರಲ್ಲಿ devayani ಎಲ್ಲದನ್ನು ಕೇಳಿಸ್ಕೊತಾ ಇರ್ತಾಳೆ. ನೋಡೋಣ ಏನೇನು ಮಾತಾಡ್ತಾಳೆ ಇವಳು, ಏನು ಪ್ಲ್ಯಾನ್ ಮಾಡಿರ್ಬೋದು ಇವಳು ಅಂತ ಕೇಳಿಸ್ಕೊತಾ ಇರ್ತಾಳೆ. ಒಂದು ಕಡೆ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ಬೋದು, ಒಂದು ಕಡೆ ಸೈಡಲ್ಲಿ ನಿಂತ್ಕೊಂಡು ಎಲ್ಲದನ್ನು ಕೇಳಿಸ್ಕೊತಾ ಇರ್ತಾಳೆ. ಆಗ devayaniಗೆ ashvini ಹೇಳ್ತಾಳೆ, ನಾನು ಏನಾದರೂ ನಂಬಿಸ್ಬೇಕು ಅಂತ ಫೋನ್ ಮಾಡಿ ಹೇಳ್ದೆ ಅಂತ. ಆಗ devayani ಹೇಳ್ತಾಳೆ, ಶಬಾಷ್ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಆ ಹೆಂಗಸು ಸೆರಗನ್ನ ಹೊಚ್ಕೊಂಡು ಬಿಸಿಲಲ್ಲಿ ಬರ್ತಾ ಇರಬೇಕಾದ್ರೆ bumi ನೋಡ್ತಾಳೆ. ಅಮ್ಮ ತುಂಬಾ ಬಿಸಿಲಿದೆಯಾ ಅಂತ ಹೇಳ್ಬಿಟ್ಟು ಒಂದು ಕೊಡದಲ್ಲಿ ನೀರು ತಗೊಂಡು ನೀರನ್ನ ಹಾಕಿ ಈಗ ಬನ್ನಿ ಬಿಸಿಲೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾದ ಏನು ಸುಡಲ್ಲ ಅಂತ ಹೇಳ್ತಾಳೆ bumi. ನೋಡ್ತಾ ಇರ್ಬೋದು, bumi ಒಂದು ಕೊಡ ನೀರನ್ನ ಹಾಕ್ಬಿಟ್ಟು ಪಾದ ಏನು ಸುಡಲ್ಲ, ನೀವು ಬನ್ನಿ ಅಂತ ಹೇಳ್ತಾಳೆ. ಆಗ ಹೆಂಗಸು ಇದ್ಬಿಟ್ಟು ದೀರ್ಘ ಆಯುಷ್ಮಾನ್ ಭವ ಅಂತ ಅವಳಿಗೆ ಆಶೀರ್ವಾದ ಮಾಡ್ತಾಳೆ. ನೋಡ್ತಾ ಇರ್ಬೋದು, ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾಳೆ. ಆಗ bhumiಗೆ ತುಂಬಾ ಖುಷಿ ಆಗುತ್ತೆ. ಏನೋ ಒಂಥರ bhumiಗೆ ನಾನು ಚಿಕ್ಕ ವಯಸ್ಸಿಂದ ಇವರನ್ನ ಹತ್ರದಿಂದ ನೋಡಿರೋ ಥರ ಫೀಲಿಂಗ್ ಆಗ್ತಿದೆ ಅಂತ ಮನಸ್ಸಲ್ಲಿ ಅಂದ್ಕೊತಾಳೆ. ಆಗ sravan ತುಂಬಾ ಬಿಸಿಲಿರೋದ್ರಿಂದ ಅಲ್ಲೆಲ್ಲರಿಗೂ ಮಜ್ಜಿಗೆನ ಕೊಡ್ತಾ ಇರ್ತಾನೆ. ಅದರಲ್ಲೂ ಇವಳಿಗೂ ಕೂಡ ಮಜ್ಜಿಗೆನ ಕೊಡ್ತಾ ಕೊಡ್ತಾನೆ. ಆಗ ಅವಳು ಕೂಡ ಸೆರಗು ಹೊಚ್ಕೊಳೋದ್ರಿಂದ ಏನು ಅವನಿಗೆ ಮುಖ ಕಾಣಿಸ್ತಿರಲಿಲ್ಲ. ಹಾಗಾಗಿ ಮಜ್ಜಿಗೆನ ಕೊಟ್ಬಿಟ್ಟು ಅವನು ಆ ಕಡೆ ಸೈಡ್ಗೆ ಹೋಗ್ತಾನೆ. ಅಷ್ಟರಲ್ಲಿ devayani, ನೀನು ತುಂಬಾ ಒಳ್ಳೆ ಕೆಲಸ ಮಾಡಿದೀಯಾ ಅಂತ ಹೇಳಿ ashviniಗೆ ಇದು ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೆಗೆ ಕರ್ಕೊಂಡು ಬರ್ತಾರೆ devayaniನ. devayani ಮನೆಗೆ ಬಂದ ತಕ್ಷಣವೇ ಅವರ ಗಂಡಂದು ಫೋಟೋ ಹಿಡ್ಕೊಬಿಟ್ಟು, ನಾನು ಮನೇಲಿರಲ್ಲ, ಮನೆ ಬಿಟ್ಟು ಹೋಗ್ತೀನಿ, ನಾನಿರೋದು ನಿಮಗೆ ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅವ್ರ ಗಂಡನ ಫೋಟೋ ಹಿಡ್ಕೊಂಡು ನಾನು ಇರೋದೇ ಇಲ್ಲ ಈ ಮನೇಲಿ, ಇವತ್ತೇ ಲಾಸ್ಟು ಅಂತ ಹೇಳಿ ಎಲ್ಲರಿಗೂ ಹೇಳಿ ಎದುರಿಸ್ತಾ ಇರ್ತಾಳೆ. ಯಾಕಂದರೆ ಅವಳು ಮಾಡಿರೋ ತಪ್ಪಿಗೆ ನಾನು ಮನೆ ಬಿಟ್ಟು ಹೋಗೋದೇ ಒಂದು ದಾರಿ ಅಂತ ಹೇಳಿದ್ರೆ ಅವರೆಲ್ಲ ನಂಬ್ತಾರೆ ಅಂತ ಹೇಳಿ ನಂಬಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ajita ಅವರಪ್ಪ ಹೇಳ್ತಾನೆ, ajita ನೀನು ನಿಮ್ಮ ಅತ್ತೆ ಹತ್ರ ಸಾರಿ ಕೇಳೋ ಅಂತ ajita ಅವರಪ್ಪ ಹೇಳ್ತಾ ಇರ್ತಾರೆ, ಅವ್ರ ಮಾವ ಎಲ್ಲ. ಆಗ ajita ಹೇಳ್ತಾನೆ, ನಾನು ಯಾಕೆ ಅಪ್ಪ ಸಾರಿ ಕೇಳಬೇಕು, ನಾನು ಯಾವ ತಪ್ಪು ಮಾಡಿಲ್ಲ ಅಂತ ajita ಹೇಳ್ತಾನೆ. ಆಗ ಅಜ್ಜಿ ಬಂದುಬಿಟ್ಟು ajita ಹತ್ರ, ajita ನೀನು ಸಾರಿ ಕೇಳಲೇಬೇಕು, ನಿಮ್ಮ ಅತ್ತೆದು ಏನೂ ತಪ್ಪಿಲ್ಲ, ನಿಂದೇ ಎಲ್ಲ ತಪ್ಪು, ನೀನು ಸಾರಿ ಕೇಳಲೇಬೇಕು ಅಂತ ಅಜ್ಜಿ ತುಂಬಾ ಹಠ ಮಾಡ್ತಿರ್ತಾಳೆ. ಅವಳು ಮನೆ ಬಿಟ್ಟು ಹೋಗ್ತೀನಿ ಅಂದ ತಕ್ಷಣವೇ ಮನೆಯವರೆಲ್ಲರೂ ಗಾಬರಿಯಿಂದ ನೋಡ್ತಾ ಇರ್ತಾರೆ, ಮನೆ ಬಿಟ್ಟು ಹೋಗ್ತಾಳೇನೋ devayani ಅಂತ ಹೇಳ್ಬಿಟ್ಟು. ajita ನಾನು ಸಾರಿ ಕೇಳಲ್ಲ ಅಂದರೆ ಕೇಳಲ್ಲ, ನಾನು ಯಾವ ತಪ್ಪು ಮಾಡೇ ಇಲ್ಲ ಅಂತ ajita ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅಜ್ಜಿ, ನೀನು ಸಾರಿ ಕೇಳಲಿಲ್ಲ ಅಂತ ಹೇಳಿದ್ರೆ ನಂದು ಹೆಣ ಬೀಳುತ್ತೆ ಅಂತ ಅಜ್ಜಿ ಅಜಿತಂಗೆ ಎದುರಿಸ್ತಾಳೆ. ಆಗ ಮನೆಯವರೆಲ್ಲರೂ ತುಂಬಾ ಗಾಬರಿಯಿಂದ ಅಜ್ಜಿ ಮಾತು ಕೇಳಿ ಫುಲ್ಲು ಗಾಬರಿ ಪಡ್ತಾರೆ. ಅದರಲ್ಲೂ sangita ಅಂತೂ ತುಂಬಾ ಗಾಬರಿ ಪಡ್ತಾಳೆ. ಅಜ್ಜಿ ಏನೋ ಈ ಥರ ಮಾತಾಡ್ತಿದ್ದಾರಲ್ಲ ನಮ್ಮಮ್ಮ ಅಂತ ಹೇಳಿ ಸಂಗೀತಂಗೆ ತುಂಬಾ ಗಾಬರಿ ಆಗುತ್ತೆ. ಮನೆಯವರೆಲ್ಲರೂ ಕೂಡ ಸಾರಿ ಕೇಳು ajita ಅಂತ ಹೇಳ್ತಾರೆ. ಸಂಗೀತಂಗೆ ಅಜ್ಜಿ ಆ ಥರ ಮಾತು ಕೇಳಿಬಿಟ್ಟು ತುಂಬಾ ಗಾಬರಿಯಿಂದ ನೋಡ್ತಾಳೆ. ಹಾಗೆ ಇವತ್ತಿನ ಸಂಚಿಕೆ ಇಷ್ಟೇ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.